ಕೃಷ್ಯಾಂಗಿ ಅಂತ, ಫೆಮಿನೈನ್, ಸ್ಲಿಮ್, ಬ್ಯೂಟಿಫುಲ್ ಅಂತ ಅದಕ್ಕೆ ಅರ್ಥ ಬರುತ್ತೆ. ಬಟ್ಟೆ ಒಣಗೋದಕ್ಕೆ ಹಾಕಿರ್ತಾರಲ್ಲ, ಅದು ಗಾಳಿಯಲ್ಲಿ ಹೀಗೆ ಹಾರಾಡ್ತಿರೋದ್ ನೋಡಿ ನಾನು ನಗ್ತಿದ್ನಂತೆ.
ಹ್ಮ್. ಹ್ಮ್.
ಸೊ ಇವಳು ದೊಡ್ಡದಾಗಿ dancer ಆಗ್ತಾಳೆ, ಯಾಕಂದ್ರೆ ಬಟ್ಟೆ ಡಾನ್ಸ್ ಮಾಡೋದ್ ನೋಡಿ ಇವಳು ಖುಷಿ ಆಗ್ತಿದೆ ಅಂತ ಅವ್ರು ಗೆಸ್ ಮಾಡಿದ್ರಂತೆ.
<laughs>
ನಾನು ತುಂಬಾ ಹಠ ಮಾಡಿದ್ನಂತೆ, ಇಲ್ಲ ನಂಗೆ ಈಗ್ಲೇ ಜಾಯ್ನ್ ಆಗ್ಬೇಕು ಡಾನ್ಸ್ ಕ್ಲಾಸ್ಗೆ ಅಂತ. ಆಸೆ ಇದೆ, ನಿಜವಾಗ್ಲೂ ಆಸೆ ಇದೆ.
Yes.
Complete ಆಗಿ ಕಲಿಯೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ. ನಾನು dancer ಅಂಡ್ ಕೊರಿಯೋಗ್ರಫರ್ ಮೇನ್ಲಿ ಆಗಿ ಹೋಗಿದ್ದೆ.
ಹ್ಮ್.
It was nice.
Hmm.
Dwarakish sir ಮುಂದೆ ನನಗೆ ಪರ್ಫಾರ್ಮ್ ಮಾಡೋದಕ್ಕೆ ಸಿಕ್ಕಿರೋದೇ ಒಂದು ದೊಡ್ಡ opportunity and I am very very thankful for that.
ಹೌದು.
ಮುಂದೆ
And ಇದೇ ಥರ ನಿಮ್ಮ ಒಂದು ಅಚೀವ್ಮೆಂಟ್ಸ್ ಸಾಲಲ್ಲಿ everyone's very fond President APJ Abdul ಕಲಾಂನು ನೀವು ಮೀಟ್ ಮಾಡಿದ್ದೀರಾ. ಆ್ಯಂಡ್ ಎಷ್ಟೊಂದು ಮಕ್ಕಳು ಆ್ಯಕ್ಚುಲಿ ಅವ್ರ ಫ್ಯಾನ್ಸ್ ಇದ್ದಾರೆ ಈಗಲೂ ಸಹ, even though he's not with us. ಅವ್ರು ಇದ್ದಿದ್ದ ರೀತಿ, ಅವರು ಮಕ್ಕಳನ್ನ ಪ್ರೀತಿಸ್ತಿದ್ದಿದ್ದು ನೋಡಿ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ. And at that very young age ನೀವು ಅವ್ರನ್ನ ಕೂಡ ಮೀಟ್ ಮಾಡಿದ್ದೀರಾ. You remember that aura?
Yeah, definitely. ನಂಗೆ ಚಿಕ್ಕೋಳಿದ್ದಾಗ ಜಾಸ್ತಿ ನೆನಪಿಲ್ಲ, but that memory is very clear in my head.
Hmm. Yes.
ನನಗೆ ಅಂದರೆ ತುಂಬ ಚಿಕ್ಕ ವಯಸ್ಸಿಂದು I knew President ನಮ್ಮ ಕಲಾಂ ಚಾಚಾ ಅನ್ನೋ ತುಂಬ ಪ್ರೀತಿ ಇತ್ತು ನನಗೆ ಚಿಕ್ಕ ವಯಸ್ಸಿಂದು.
Hmm. Hmm.
ಸೊ ನಾವು ಕರ್ನಾಟಕ ರಾಜ್ಯೋತ್ಸವ ಟೈಮ್ಗೆ ಆ್ಯಕ್ಚುಲಿ ಎರಡು ಡಾನ್ಸ್ ರೆಕಾರ್ಡ್ ಮಾಡಿದ್ವಿ. ಸುಮ್ಮನೆ ಹೀಗೆ ಸ್ಟುಡಿಯೋಗೆ ಹೋಗಿ, ನನ್ನ ಅಪ್ಪ ಅಮ್ಮಂಗೆ ತುಂಬ ಪ್ರೀತಿ ಇತ್ತು ಡಾನ್ಸ್ ಅದು ಇದು ಅಂದರೆ.
Hmm. Hmm.
ಸೊ ಹಾಗೆ ರೆಕಾರ್ಡ್ ಮಾಡಿದ್ವಿ, ಒಂದೇ ಒಂದೇ ಕರ್ನಾಟಕ ಒಂದೇ ಅಂತ, ಇನ್ನೊಂದು ವಿಶ್ವ ವಿನೂತನ ಅಂತ.
Hmm.
ಇದೆರಡು Karnataka based, Kannada based songs ಅಂತ ರೆಕಾರ್ಡ್ ಮಾಡಿ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಕಳ್ಸೋಣ ಕರ್ನಾಟಕ ರಾಜ್ಯೋತ್ಸವದ್ದು ಅಂತ ಏನೋ ಒಂದು ಖುಷಿ ಅವಾಗ.
Hmm. Yeah.
ಅದಕ್ಕೆ ರೆಸ್ಪಾನ್ಸ್ ಬರುತ್ತೆ ಅಂತ ಯಾರು ಅಂದ್ಕೊಂಡಿರ್ತಾರೆ, ಏನೋ ನಮ್ಮ ಖುಷಿಗೆ ಅಂತ ಕಳ್ಸಿದ್ವಿ.
Hmm.
ಅವ್ರು ಅದನ್ನ ನೋಡಿ ರೆಸ್ಪಾಂಡ್ ಮಾಡಿ, ಡೆಲ್ಲಿಗೆ ಬಂದಾಗ ಖಂಡಿತ ಮೀಟ್ ಮಾಡ್ತೀನಿ ಈ ಮಗುನ ಅಂತ ಬರ್ದಿದ್ರು.
Hmm.
ಸೊ ನಾವು ಡೆಲ್ಲಿಗೆ ಒಂದು ಡಾನ್ಸ್ ಕಾಂಪಿಟಿಷನಿಗೆ ಹೋಗಿದ್ವಿ, ಜಸ್ಟ್ ಲೈಕ್ that.
Hmm. Hmm.
ದಿನಕ್ ದಿಂದ ಅಂತ ಡಾನ್ಸ್ Competition ಇತ್ತು ಅದು.
Yeah.
So I was 5-6 years of age.
Hmm.
So ನನ್ನ ಅಪ್ಪ, because ಅವರು ಮೆನ್ಷನ್ ಮಾಡಿದ್ರು and we know that he's very true to his words ಅಂತ. So he contacted, ಈ ಥರ ನಾವು ಡೆಲ್ಲಿಗೆ ಬಂದಿದ್ದೀವಿ, ಅವ್ರು ಮೊದಲೇ ಒಮ್ಮೆ ಲೆಟರ್ ಬರೆದಿದ್ರು, if possible meet ಆಗಬಹುದಾ ನನ್ನ ಮಗಳಿಗೆ ಅಂತ.
Hmm. Hmm. Hmm.
But he was very busy at that time because of some calamity ಡೆಲ್ಲಿಯಲ್ಲಿ ಆಗಿರೋ ಕಾರಣ ಅವರು ತುಂಬ ಬ್ಯುಸಿ ಇದ್ರು ಆ ಟೈಮಲ್ಲಿ.
Hmm. Hmm.
ಸೊ he mentioned, ಇಲ್ಲ ಮಂಗಳೂರಿಗೆ ಯಾವತ್ತಾದರೂ ಬಂದರೆ ಇನ್ನೊಂದು ಆಪರ್ಚುನಿಟಿ ಸಿಕ್ಕಿದ್ರೆ he will definitely make sure he meets ಅಂತ ಅವ್ರ ಸೆಕ್ರೆಟ್ರಿ ಕಡೆಯಿಂದ ನಮಗೆ ಕಾಲ್ ಬಂದಿತ್ತು.
Hmm. Hmm.
ಸೊ we thought okay, ಏನೋ ಒಂದು ಕಾಲ್ ಆದರೂ ಮಾಡಿ, ರೆಸ್ಪಾಂಡೆಡ್ ಅಲ್ವಾ ಅಂತ. We were very happy with that. ಅದಾಗಿ ಎಷ್ಟೋ ವರ್ಷ ಆದಮೇಲೆ, I think I was 10, 10.5 years old, so like 4-5 years later ಅವರು ಮಂಗಳೂರಿಗೆ ಬಂದಾಗ He remembered and he contacted ಅವ್ರ ಆಫೀಸಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿ ಮಂಗಳೂರಿಗೆ ಬಂದಿದ್ದಾರೆ, ಇಲ್ಲಿ ಬಂದು ಮೀಟ್ ಆಗಿ ಅಂತ ಹೇಳಿದ್ರು.
Hmm. Oh. ಹ್ಮ್.
5 ಮಿನಿಟ್ಸ್ ಅವ್ರ ಜೊತೆ ನಂಗೆ ಸಿಕ್ಕಿದ್ದು. ನಾನು ಅರಂಗೇಟ್ರಮ್ ಆಗಿತ್ತು ಆ ಟೈಮಲ್ಲಿ, ಜಸ್ಟ್ ಅರಂಗೇಟ್ರಮ್ ಆಗಿತ್ತು ಫ್ರೆಶ್ ಆಗಿ. ಸೊ ಅವ್ರಿಗೆ CD ಕೊಟ್ಟೆ, ಫೋಟೋಸ್ ಎಲ್ಲ ತೋರಿಸ್ದೆ. ಅವರು ಅರಂಗೇಟ್ರಮ್ ನೋಡಿ ನಾನು ತಮಿಳೇನಂತ ಅನ್ಕೊಂಡು ತಮಿಳಲ್ಲಿ ಮಾತಾಡಿಸ್ಬಿಟ್ರು. ನನ್ಗೇನು ಅರ್ಥ ಆಗ್ಲಿಲ್ಲ ಒಂದ್ 2 ನಿಮಿಷ. ಸುಮ್ಮನೆ ಹಾ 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 ಅಂದೆ ನಾನು ಖುಷಿಯಲ್ಲಿ. ಆಮೇಲೆ ತಲೆ ಮೇಲೆ ಕೈ ಇಟ್ಟು ಬ್ಲೆಸ್ ಮಾಡಿದ್ರು.
Oh.
ನಿಂದೇ ಒಂದು ಆರ್ಟ್ ಫಾರ್ಮ್ ಡೆವಲಪ್ ಮಾಡು, ಯುನೋ ನಿನ್ ದೇಶಕ್ಕೆ ಏನೋ ಒಂದು ತರಬೇಕು ನಿನ್ನ ಕಲ್ಚರ್ ಮೂಲಕ ಅಂತ ಹೇಳಿದ್ರು.
Oh.
ಆ್ಯಂಡ್ ಅಷ್ಟೇ ಅಷ್ಟೇ ಟೈಮ್ ಸಿಕ್ಕಿದ್ದು. ಆ್ಯಂಡ್ ಆ ಅರಂಗೇಟ್ರಮ್ CD ನಾನು ಅವ್ರ ಕೈಗೆ ಕೊಟ್ಟಿದ್ದನ್ನ ಅವ್ರು ಮತ್ತೆ ನೋಡಿ ನನಗೆ ಇಮೇಲ್ ಬೇರೆ ಹಾಕಿದ್ರು ನನ್ನ ಅಪ್ಪನ ಇಮೇಲ್ ಐಡಿಗೆ.
ಹ್ಮ್.
ನಾನು ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ, all the best for her future ಅಂತ.
Oh.
So I mean, that sort of a person, is the president of India. ಒಂದು ಯಾರೋ ಒಂದು ಚಿಕ್ಕ ಮಗು ಮಂಗಳೂರಲ್ಲಿದ್ದವಳು, ಅವಳ ಮಾತನ್ನ ನೆನ್ಪಿಟ್ಕೊಂಡು 5 ವರ್ಷ ಆದ್ಮೇಲೆ ಬಂದು ಮೀಟ್ ಮಾಡೋದು ಅಂದ್ರೆ ದೊಡ್ಡ ವಿಷಯ ಅಲ್ವಾ?
ಅಯ್ಯೋ.
So I mean, he is the biggest inspiration. ನಾನು ಎಲ್ಲೇ ಹೋದ್ರು, ಏನೇ ಮಾತಾಡಿದ್ರು, ಯಾವುದೇ ಸ್ಪೀಚ್ ಕೊಟ್ಟರು, ಯಾವಾಗಲೂ ಅವ್ರ ಹೆಸರು ತಗೊಳ್ತೀನಿ, because I think he's affected me that much.
Yes. Yeah.
ಆ ಒಂದು 5 ನಿಮಿಷ ಕೂಡ ನನ್ನ ಲೈಫಲ್ಲಿ ತುಂಬಾ ದೊಡ್ಡ ಇಂಪ್ಯಾಕ್ಟ್ ತೋರಿಸಿದೆ.
Even I had one second ನೀವು ಹೇಳ್ತಿದ್ರೆ ಫೀಲ್ ಸೊ ಸಖತ್ ಖುಷಿ ಆಗುತ್ತೆ.
<laughs>
Very nice. And also
We are very lucky as a nation to have him.
ಅಲ್ವಾ, very true. And somewhere we were present when he was also there ಅನ್ನೋದೇ ಒಂದು ಖುಷಿ ವಿಷಯ ಹಾಗೆ ನೋಡೋಕೆ.
ಹೌದು.
Should also thank the ಏನಂತಾರೆ ಈ ಡೆಲ್ಲಿ ದೂರದರ್ಶನ್, ನೀವು ಏನ್ ದಿನದಿಂದ ಶೋಗೆ ಹೋಗಿದ್ರಿ, somewhere that also helped.
<laughs> Yes.
So ಅದಕ್ಕೆ ನೀವು ಹೋಗಿದ್ದಿದ್ದು ಥ್ರೂ your dance class.
ಹಾ, ಜಸ್ಟ್ ಈ ತರ ಒಂದು ನ್ಯಾಷನಲ್ ಲೆವೆಲ್ ಕಾಂಪಿಟಿಷನ್ ನಡೀತಾ ಇದೆ ಅಂತ ಆ ಟೈಮಲ್ಲಿ ಡೆಲ್ಲಿ ದೂರದರ್ಶನಲ್ಲಿ ಅದು ಟೆಲಿಕಾಸ್ಟ್ ಆಗ್ತಾ ಇತ್ತು.
Hmm
So we used to watch it, so we just applied, because ಆ ಟೈಮಲ್ಲಿ ಸ್ವಲ್ಪ ಡಾನ್ಸ್ ಕಾಂಪಿಟಿಷನ್ಸ್ ಅದು ಇದು ನಡೀತಿತ್ತು, ಹೋಗ್ತಿರ್ತಿದ್ದೆ ಸುಮ್ಮನೆ.
hmm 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 hmm
ಸೊ ಡೆಲ್ಲಿಯಿಂದ ಕಾಲ್ ಬಂತು, ಅವ್ರು ಸೆಲೆಕ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ನೋಡೋಣ ಅಂತ ಹೋಗಿದ್ವಿ.
hmm
ಮಾಧುರಿ ದೀಕ್ಷಿತ್ ಅದೇ ಕಾಹೆ ಚೇಡೆ ಪರ್ಫಾರ್ಮ್ ಮಾಡಿದ್ದೆ ನಾನು.
hmm <laughs>
ಕಾಹೆ ಚೇಡೆಗೆ ಭರತನಾಟ್ಯಂ ಮಾಡಿಟ್ಟಿದ್ದೆ ನಾನು. <laughs> ಸೊ ಅದಕ್ಕೆ ಜಡ್ಜ್ ಬೇರೆ ಇವರು ಕಥಕ್ ಮಾಸ್ಟರ್ ಆಗಿದ್ರು, ಬಿರ್ಜು ಮಹಾರಾಜ್ ಅವ್ರ ಪುತ್ರ ಅವರು.
ಹ್ಮ್ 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 ಹ್ಮ್.
ಸೊ ಅವ್ರು ಕಥಕ್ ಟೀಚರ್ ಆಗಿ ಭರತನಾಟ್ಯಂ ನೋಡಿ ಕಾಹೆ ಚೇಡಲ್ಲಿ ನನಗೆ ಫಸ್ಟ್ ಪ್ರೈಸ್ ಬೇರೆ ಕೊಟ್ಟಿದ್ರು.
ಅಲ್ಲ, ಎಲ್ರು ಈಗ ಅದನ್ನ ಮಾಡ್ತಾರೆ, ಅವಾಗ್ಲೇನೆ ಈ ತರ ಸಾಂಗಿಗೆ ಕಂಪ್ಲೀಟ್ಲಿ ಬೇರೆ dance form.
ಸೊ ಹಾ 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 because ನನಗೆ ಬರ್ತಿರ್ಲಿಲ್ಲ Kathak.
<laughs> Very nice.
But it was a very beautiful experience, that one too. ಅದು Telecast ಆಗಲಿಲ್ಲ because that show stopped.
Yeah.
ಅದೇನೋ ಸಡನ್ ಆಗಿ ಸ್ಟಾಪ್ ಆಯಿತು.
Hmm hmm.
But in my memory I remember it as a very positive, very happy experience.
Yes, very. ಅಂದ್ರೆ ನೀವು ಆವಾಗಲೇ ನೀವು ಡಾನ್ಸ್ ಕೊರಿಯೋಗ್ರಾಫರ್ tanvi ಅವರು.
<laughs>
ಹೀಗೆಲ್ಲ ಬರೀ ಡಾನ್ಸ್ ಅನ್ನೋ ಒಂದು ಪ್ರಪಂಚದಲ್ಲಿ ಈಗಲೂ ಸಹ ಮುಳುಗಿದ್ದೀರಾ ನೀವು, ಗೊತ್ತು. ಬಟ್ how ಈ ಒಂದು acting ಅನ್ನೋ ಜರ್ನಿ ಸ್ಟಾರ್ಟ್ ಆಗಿದ್ದಿರ್ಬೋದು, may be your first audition ನೀವು ಕೊಟ್ಟಿದ್ದು, ಅದು ಸೆಲೆಕ್ಟ್ ಆಯ್ತೋ ಬಿಡ್ತೋ, ಓಕೆ ನಾನು acting ಅನ್ನೋ ಒಂದು ಪ್ರಪಂಚಕ್ಕೂ ಕಾಲಿಡಬಹುದು ಅಂತ ಅನ್ಸಿದ್ ಯಾವಾಗ?
Acting actually ಅದೇ ನಾನು actor ಆಗಬೇಕು ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್ ಆಗಿದ್ದೆ. ಸೊ ಅವರು ಕಮ್ ಬ್ಯಾಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು.
ಹ್ಮ್
Gulab Gang ಚಿತ್ರ ಮೂಲಕ.
ಹ್ಮ್.
ಸೊ ಆ ಟೈಮಲ್ಲಿ ನಾನು ಮುಂಬೈಲಿ ಇದ್ದೆ ಫಾರ್ ಸಮ್ ಇವೆಂಟ್ ಏನೋ ಫಂಕ್ಷನ್ ಏನೋ ಇತ್ತು.
ಹ್ಮ್.
ಸೊ ಮುಂಬೈಯಲ್ಲೇ ಇದ್ದೆ. ಸೊ ಆ ಟೈಮಲ್ಲಿ ನಮ್ಗೆ ನ್ಯೂಸ್ ಬಂತು, ಈ ಥರ ಒಂದು ಮೂವಿ ನಡೀತಾ ಇದೆ ಅಂತ. ಸೊ ಅದರಲ್ಲಿ ಒಂದು ಚಿಕ್ಕ ಮಗು ರೋಲ್ಗೆ, ಚಿಕ್ಕ ಹುಡುಗಿ ರೋಲ್ಗೆ ಹುಡುಕ್ತಿದ್ದಾರೆ ಒಬ್ಬ ಆ್ಯಕ್ಟರ್ನ ಅಂತಾನು ಗೊತ್ತಾಯ್ತು. ಸೊ we just applied.
ಹ್ಮ್.
ಏನೋ ಒಂದು ಆಗುತ್ತೆ ನನ್ಗೆ ಬಿಟ್ರಷ್ಟೇ. I am just ಆ ಏಜಲ್ಲಿ ಏನೂ ಇಲ್ವಲ್ಲ, there is no fear of rejection.
<laughs> Yeah.
ಸುಮ್ಮನೆ ಹೋದೆ, ಆಡಿಷನ್ ಕೊಟ್ಟೆ, and I was very lucky that I got selected, because ಅವರಿಗೆ ಆ ಥರದ್ದೇ ಒಂದು ಪ್ರೊಫೈಲ್ ಬೇಕಿತ್ತು, ಸ್ವಲ್ಪ ಹಳ್ಳಿ ಹುಡುಗಿ, and it's a very serious film.
Hmm. Hmm. Yes.
ನನಗೆ ನಾನು ಏನು ಮಾಡ್ತಿದ್ದೀನಿ ಅಂತ ಗೊತ್ತಿರಲಿಲ್ಲ. I didn't know what the seriousness of the film is, but Madhuri Dixit ಇದ್ದಾರೆ, ಮಾಡಬೇಕು ಅನ್ನೋ ಒಂದು ಆಸೆ ಇತ್ತಷ್ಟೇ. So that's how I got into acting. ಅದಾದಮೇಲೆ they of course they told me ಈ ಥರ ಎಲ್ಲ ಇದೆ, whatever the story was they clearly told me. ನಾನು ನನ್ನ ಪೇರೆಂಟ್ಸ್ ಎಲ್ಲರೂ ಅಗ್ರಿ ಆದಮೇಲೆ we went forward. But for all of us it was like Madhuri Dixit ಅವ್ರ ಜೊತೆ ನಿಂತು ಒಂದೇ ಸ್ಪೇಸಲ್ಲಿ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಸಿಗ್ತಾ ಇದೆ ಅಂದರೆ we were like ಒಂದು ಮುಂದೆ ಕರಿಯರ್ಗೆ ಹೆಲ್ಪ್ ಆಗುತ್ತಾ ಅದು ಇದು, we never thought of all that. ಸುಮ್ಮನೆ ಆ ಮೊಮೆಂಟಲ್ಲಿ we were very happy.
Hmm.
So ಅಲ್ಲಿಂದ ಶುರುವಾಗಿದ್ದು ಜರ್ನಿ.
Hmm.
ಅದಾದಮೇಲೂ acting ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. I was just doing.
Hmm.
ಅದಾದಮೇಲೆ ಒಂದೆರಡು ಮೂರು ಫಿಲ್ಮ್ಸ್ ಮಾಡಿದ್ದೆ.
Hmm.
So I was just exploring, okay movie opportunity ಯಾರೋ ನೋಡಿದ್ರು ಕರೆದ್ರು, ಸೊ ಆ ರೀತಿಯಲ್ಲಿ <clears throat> movies ಒಂದು ಎರಡು ಮೂರು ಮಾಡಿದೆ. ಬಟ್ ಸೀರಿಯಸ್ ಆಗಿ acting ಮೇಲೆ ತುಂಬ ಪ್ರೀತಿ ಅಂತ ಹುಟ್ಟಿದ್ದು ಥಿಯೇಟರ್ ಮೂಲಕ. ನಾನು ಇಲ್ಲೇ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲೇ ಪರ್ಫಾರ್ಮಿಂಗ್ ಆರ್ಟ್ಸ್ ತೊಗೊಂಡೆ. ಆ್ಯಕ್ಚುಲಿ ಡಾನ್ಸ್ ತೊಗೊಳ್ಬೇಕು ಮೇಜರ್ ಅಂತ ಅಂದ್ಕೊಂಡು ತೊಗೊಂಡೆ.
Hmm. Hmm.
But somehow I got very attracted to theatre because first ಇಯರಲ್ಲಿ dance, theatre, music ಮೂರು ಇರುತ್ತೆ. Then second year you take a major.
Hmm. Yeah.
So I somehow shifted to theatre.
Hmm.
ತುಂಬ ಇಷ್ಟ ಆಯಿತು, ಏನೋ ಒಂದು ತುಂಬ ಹೊಸ್ತು ಅನಿಸ್ತು. ಆ್ಯಕ್ಟಿಂಗಲ್ಲಿ ಇಷ್ಟೆಲ್ಲ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ.
Hmm.
ಸುಮ್ಮನೆ ಏನೋ ಡೈಲಾಗ್ ಕೊಡ್ತಾರೆ, ನಿಮ್ಗೆ ಬೇಕಾದಾಗೆ ಹೋಗಿ ಹೇಳ್ತಿರೋದು ಅನ್ನೋ ಒಂದು ಭಾವನೆ ಇತ್ತು.
Hmm.
But once I explored, oh ಥಿಯೇಟ್ರಲ್ಲಿ ಇಷ್ಟೊಂದು ಇದೆಯಲ್ಲ ಅಂತ, and moreover I felt very easy to connect with the people around me.
Yeah. Hmm. Hmm.
ನಾವು because it's a theatre, it's a group work ಅಲ್ವಾ, it's not like ಈಗ ನಾವು ಕ್ಯಾಮ್ರಾ ಮುಂದೆ ಮಾಡೋದು is very different.
Hmm.
But ನನ್ನ ಆ ಟೀಮ್ ಜೊತೆ ನಾನು ಕನೆಕ್ಟ್ ಆಗಿರೋದು ಆ ಥಿಯೇಟರ್ ಮೂಲಕ, ಅದು ಯಾವ ಲೆವೆಲಲ್ಲಿ ನನ್ನ ಜೀವನದ ಮೇಲೆ ಒಂದು ಪ್ರಭಾವ ಬೀರಿತ್ತು ಅಂದರೆ I fell in love with acting.
Hmm.
So somehow ಅದಾದಮೇಲೆ I shifted to acting in a way. ಅಂದರೆ ಇದನ್ನೇ ಕರಿಯರಾಗಿ ತೊಗೊಳ್ಬೇಕು ಅಂತ 100% ಕೂಡ ಯೋಚನೆ ಇರಲಿಲ್ಲ. Maybe I was sort of like ಸೈಕಾಲಜಿನೂ ಓದಿದ್ದೆ, ಸೊ ಸೈಕಾಲಜಿನೂ ಅಥವಾ ಥಿಯೇಟರು ಡಾನ್ಸು ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದೆ.
Hmm. <laughs> Yeah.
But then I got a TV show, Aakruti ಅನ್ನೋದು ಫಸ್ಟ್ ನನ್ನ ಕೈಗೆ ಬಂತು.
Hmm. Yes, yes.
ಸೊ ಅಲ್ಲಿಂದ then it continued as acting is the prime career.
Yeah.
ಸದ್ಯಕ್ಕೆ.
Yeah,
And dance is passion and psychology ಈಗ ಸ್ವಲ್ಪ ಬ್ಯಾಕ್ ಸೀಟ್ ತಗೊಂಡಿದೆ.
definitely. <laughs> And ನೀವು ಚಿಕ್ಕ ವಯಸ್ಸಿಂದನೂ being a fan of dance icon and ಅವ್ರ ಜೊತೆ ನೀವು ಒಂದೇ ಫ್ರೇಮಲ್ಲಿ ಕಾಣಿಸ್ಕೋತೀರಾ ಅಂತ ಅಂದಾಗ ಡೆಫಿನೆಟ್ಲಿ it's ಕನಸು ಕಂಡಿರಲ್ವೇನೋ, but still it is happening ಒಂಥರ.
Yeah, it's happening. Yeah.
We feel very proud. ಅಂದರೆ ಏನೋ ನಮಗೆ ಗೊತ್ತಿರೋ ಕನ್ನಡದವ್ರು ಯಾರೋ ಮಾಧುರಿ ದೀಕ್ಷಿತ್ ಅವ್ರ ಜೊತೆ ಫಿಲಮ್ ಮಾಡಿದ್ದಾರೆ ಅಂದರೆ ಸಖತ್ ಖುಷಿ ಆಗುತ್ತೆ.
<laughs> Thank you.
Congratulations on that, because ತುಂಬ ಮುಂಚೆನೇ ಈ ಫಿಲಮ್ Release ಆಗೆಲ್ಲ ಆಗಿದೆ.
Thank you. Thank you so much.
ಆ್ಯಂಡ್ ಆಲ್ಸೋ ನೀವು ಹೇಳ್ದಂಗೆ ನಿಮ್ಮ ಫಸ್ಟ್ ಸೀರಿಯಲ್ ಅಂದರೆ ಆಕೃತಿ ಆಗಿದ್ದಿದ್ದು, that also happen very like organically ಅನ್ಸುತ್ತೆ.
ಅಂದ್ರೆ I actually had given KM Chaitanya ಅಂತ ಅದ್ರ producer, but he is a mainstream director in Kannada movies ಅಲ್ವಾ.
hmm hmm
So I had actually given an audition for a movie.
ಹ್ಮ್ ಹ್ಮ್ ಹ್ಮ್
ಯಾವತ್ತೋ ಒಂದು ಕಾಲೇಜಲ್ಲಿ ಇದ್ದಾಗ ಸುಮ್ಮನೆ ಏನೋ ಅವ್ರ ಮೂವಿ ಆಡಿಷನ್ ತೊಗೊಳ್ತಿದ್ದಾರೆ ಅಂತ ನಾನೊಂದು ಆಡಿಷನ್ ಕೊಟ್ಬಿಟ್ಟಿದ್ದೆ. ಅದಾಗಿ ನಾನು ಮುಂಬೈಗೆ ಶಿಫ್ಟ್ ಆಗಿದ್ದೆ, ಅಲ್ಲಿ ಥಿಯೇಟರ್ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್
ಸೊ ಇಲ್ಲಿಗೂ ಅಲ್ಲಿಗೂ ಅಂದರೆ I was not in touch with him. Somehow ಅವ್ರಿಗೆ ಯಾವುದೋ ಒಂದು ಡಾನ್ಸ್ ವಿಡಿಯೋ ಸರ್ಕ್ಯುಲೇಟ್ ಆಯಿತು ನಾನು ಲಾಕ್ಡೌನಲ್ಲಿ, just before lockdown I think.
ಹ್ಮ್
ಆ ಟೈಮಲ್ಲಿ ಸುಮ್ಮನೆ ಏನೋ ಡಾನ್ಸ್ ವಿಡಿಯೋ ರೆಕಾರ್ಡ್ ಮಾಡಿ YouTube ಹಾಕಿ ಕಳಿಸಿದ್ದೆ ನನ್ನ ಕಾಂಟ್ಯಾಕ್ಟ್ಸ್ಗೆಲ್ಲ. ಅದೇಗೋ ಅವ್ರಿಗೆ ಸರ್ಕ್ಯುಲೇಟ್ ಆಗಿ ಅವ್ರು ಅದನ್ನ ನೋಡಿ ನಾವು ಆ್ಯಕ್ಚುಲಿ ಡಾನ್ಸರ್ನೇ ಹುಡುಕ್ತಾ ಇದ್ದೀವಿ ಅಂತ ಹೇಳಿ that came to me.
ಹ್ಮ್
So serials ಮಾಡ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ ಯಾವತ್ತು, but somehow it came down to this and I am glad.
ಯಾ. hmm. And another serial ನಿಮಗೆ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದು ಅಂದರೆ ರಾಧೇಶ್ಯಾಮ್ ಅನ್ನೋದು. ಅದಕ್ಕೂ ಕೂಡ ಲೈಕ್ ನಿಮ್ಮನ್ನೇ ಅಪ್ರೋಚ್ ಮಾಡಿದ್ದ and but you had to audition still, or how was that Radheshyam?
ಹಾಂ, ಅಂದರೆ ಆಕೃತಿಯಲ್ಲಿ ನೋಡಿದ್ರು ನನ್ನ, but the thing with Aakruti was it was a dub serial.
Hmm
ಅಂದರೆ ಅದು ನಂದೇ ವಾಯ್ಸ್ ಆಗಿರಲಿಲ್ಲ.
hmm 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 hmm
And the most important thing with Kannada serials is ನಮ್ಮದು ಲೈವ್ ವಾಯ್ಸ್ ಇರುತ್ತಲ್ಲ.
ಹ್ಮ್ ಹೌದು.
ಸೊ ನಾನು ಹೇಗೆ act ಮಾಡ್ತೀನಿ ಅನ್ನೋ 100% ಐಡಿಯಾ ಇರಲಿಲ್ಲ. ಶಿವು ಸರ್ ಅಂತ ನಮ್ಮ ಪ್ರೊಡ್ಯೂಸರು ಡೈರೆಕ್ಟರ್ ಅವರೇ ಆಗಿದ್ರು.
ಹ್ಮ್
ಸೊ ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಅಟ್ that time ಏನಾಗಿತ್ತು ಅಂದರೆ I had a disc slip.
Hmm
Disc slip ಆಗಿ it kept getting severe and severe and severe. So I was on bed rest for at least 3-4 months.
Hmm hmm
ತುಂಬ, I mean, it was a bad phase just after Aakruti ಆ ಥರ ಆಗಿತ್ತು.
yeah.
So I was just on bed rest.
Hmm
So ಆ ಟೈಮಲ್ಲಿ ಒಂದು 2-3 ಪ್ರಾಜೆಕ್ಟ್ಸ್ಗೆ ಲುಕ್ ಟೆಸ್ಟ್ ಕೊಟ್ಟಿದ್ದೆ ನಾನು, but because of my health also I wasn't able to 100% commit. So Radheshyama ಅದೇ ಟೈಮಲ್ಲಿ ಬಂತು. ಆ್ಯಂಡ್ he took, ಅಂದರೆ ಮನೆಯಿಂದಲೇ ಮಂಗಳೂರಿಂದಲೇ ಒಂದು ವೀಡಿಯೋ ಮಾಡಿ ಕಳಿಸ್ದೆ ಅಷ್ಟೇ ನಾನು ಲುಕ್ ಟೆಸ್ಟ್ ಅಂತ.
ಹ್ಮ್
And then he was like, ಇಲ್ಲ ನಮಗೆ ಸೂಟ್ ಆಗ್ತಾ ಇದೆ, ಒಂದ್ಸಲ ಇಲ್ಲಿ ಬಂದು ಲುಕ್ ಟೆಸ್ಟ್ ಕೊಟ್ಬಿಡಿ ಅಂತ. So I came here with my dad. ಇಲ್ಲಿ ಬಂದು ಒಂದು ಲುಕ್ ಟೆಸ್ಟ್ ಕೊಟ್ವಿ. ಬಟ್ ಸ್ಟಿಲ್ ನಾನೇನೋ ಆಗುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ಬಂದಿರಲಿಲ್ಲ. I just wanted to get out of the house, ಏನೋ ಒಂದು ಆಡಿಷನ್, acting ಫೈನಲಿ ಏನೋ ಒಂದು ಆಡಿಷನ್ ಕೊಡ್ತಾ ಇದ್ದೀನಿ ಅಂತ ಬಂದೆ ನಾನು ಅಷ್ಟೇ.
<laughs> ಯಾ. ಹ್ಮ್
Somehow it worked out. ಅವರಿಗೆ ಇಷ್ಟ ಆಯಿತು, ಆ ಪಾತ್ರಕ್ಕೆ ಸರಿ ಹೋಗುತ್ತೆ ಅಂತ ಅನಿಸ್ತು. ಸೊ ಆ ರೀತಿಯಲ್ಲಿ ಮುಂದೆ ಹೋಯ್ತದು.
ರಾಧೇಶ್ಯಾಮ್. ಹ್ಮ್.
ಯಾ, ಬಟ್ ಅದೂ ಆ ಕಥೆ ಆಗಲಿ, ಅದು ನನ್ಗೆ ಎಷ್ಟು ಇಷ್ಟ ಆಗುತ್ತೆ ಮುಂದೆ ಹೋಗ್ತಾ ಅಂತ ನಾನು ಅನ್ಕೊಂಡು ಚೂಸ್ ಮಾಡಿರ್ಲಿಲ್ಲ. Somehow it came to me and I just took it up.
Hmm.
But ಹೋಗ್ತಾ ಹೋಗ್ತಾ I felt like, oh my God, Radha ಅಂದ್ರೆ tanvi ಅನ್ನೋ ಥರ ಆಗೋಯ್ತು ನನಗೆ.
<laughs> Yeah.
But yeah, I hope it had worked better. ಅಷ್ಟು ರೀಚ್ ಸಿಗ್ಲಿಲ್ಲ ಆ ಶೋಗೆ.
Hmm. Hmm.
ಈಗ ಲಕ್ಷ್ಮೀ ಬಾರಮ್ಮಕ್ಕೆ ಸಿಕ್ಕಿರುವಂತಹ ರೀಚ್ ಆಬ್ವಿಯಸ್ಲಿ ಚಾನೆಲ್ ಕಡೆಯಿಂದನೂ, but for whatever reasons ಆ ಒಂದು ಪ್ರೀತಿ ಆಗಲಿ, ಆ ಒಂದು ರೀಚ್ ಆಗಲಿ ಆ ಶೋಗೆ ಸಿಕ್ಕಿರ್ಲಿಲ್ಲ.
Hmm. Yeah. Hmm.
But I really love that show.